ಉತ್ತರ ಕನ್ನಡದ ಯಲ್ಲಾಪುರ ತಾಲೂಕಿನ ತೇಲಂಗಾರಿನಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು.
ಮುಖ್ಯವಾಗಿ ಕಾಳುಮೆಣಸಿಗೆ ಹೇಗೆ ನಿರ್ವಹಣೆ ಕ್ರಮ ತಗೊಳ್ಬೇಕು? ರೋಲರ್ಸ್ ಇದೆ.
ಜ್ಯೋತಿ
ಕಾರ್ಯಕ್ರಮದಲ್ಲಿ ರೈತ ನಾರಾಯಣ ಭಟ್, ವಾಣಿಜ್ಯ ಉತ್ಪನ್ನವಾಗಿ ಕೇವಲ ಅಡಿಕೆ ಒಂದನ್ನೇ ಕೃಷಿ ಮಾಡಲಾಗುತ್ತಿದ್ದು, ಈ ಕಾರ್ಯಕ್ರಮದ ಮೂಲಕ ವಾಣಿಜ್ಯಿಕವಾಗಿ ಉಪಬೆಳೆಗಳ ಅಗತ್ಯತೆಯ ಬಗ್ಗೆ ಅರಿವು ಮೂಡಿಸಲಾಗಿದೆ. ಇನ್ನಿತರ ಉಪಬೆಳೆಗಳ ಮುಖೇನ ಉತ್ತಮ ಆದಾಯ ಹೊಂದುವುದರ ಕುರಿತು ಸಾಕಷ್ಟು ಉಪಯುಕ್ತ ಮಾಹಿತಿ ದೊರೆತಿದೆ ಎಂದರು.
ನಾವು ಕೃಷಿಯನ್ನು ಶುರು ಮಾಡಿದ್ವಿ. ಅದರ ಪರಿಣಾಮವನ್ನು ನಾವು ಎದುರಿಸಿದ್ವಿ.
ರೈತ ಉತ್ಪಾದಕ ಕಂಪನಿಯೊಂದರ ಅಧ್ಯಕ್ಷ ಸುಬ್ರಹ್ಮಣ್ಯ, ಕೇಂದ್ರ ಸರ್ಕಾರದ ಇಂತಹ ಮಹತ್ವಪೂರ್ಣ ಕಾರ್ಯಕ್ರಮಗಳ ಪ್ರಯೋಜನವನ್ನು ರೈತರು ಪಡೆದು ಕೃಷಿಯಲ್ಲಿ ಮತ್ತಷ್ಟು ಪ್ರಗತಿ ಸಾಧಿಸಬೇಕು ಎಂದರು.
ತೋಟ ಅಂತ ಏನಿಲ್ಲ, ದುಗ್ಗಣ ಆಗಬೇಕು, ತೋಟಗಳಲ್ಲಿ ಕಾಳುಮೆಣಸು ಇರಬೇಕು, ಏಲಕ್ಕಿ ಇರಬೇಕು. ನಿಮ್ಮ ಬೆಟ್ಟ ಗುಡ್ಡಗಳಲ್ಲಿ ಲವಂಗ, ದಾಲ್ಚಿನ್ನಿ, ಇನ್ನೂ ಅನೇಕ ಸಾಂಬಾರು ಪದಾರ್ಥಗಳಿವೆ, ಜಾಯಿಕಾಯಿ ಇದೆ. ಅದೆಲ್ಲವೂ ಕೂಡ ನಿಮ್ಮ ತೋಟದಲ್ಲಿ, ನಿಮ್ಮ ಸುತ್ತಲಿನ ನನ್ನ ಉದ್ದೇಶ ನಮ್ಮ.
ಕ್ರಮಗಳನ್ನು ಕೈಗೊಳ್ಳಬೇಕು.
ದೂರದರ್ಶನದೊಂದಿಗೆ ಹಿರಿಯ ವಿಜ್ಞಾನಿ ಹೊನ್ನಪ್ಪ, ರೈತರ ತೋಟಗಳಿಗೆ ಖುದ್ದು ಭೇಟಿ ನೀಡಿ ಬೆಳೆಗಳನ್ನು ಪರಿಶೀಲಿಸುವುದರೊಂದಿಗೆ ಯಾವ ಬಗೆಯ ಬೆಳೆ ಸೂಕ್ತ, ಕೀಟಬಾಧೆ ನಿಯಂತ್ರಣ ಕ್ರಮಗಳು ಸೇರಿದಂತೆ ಹಲವು ಸಂಗತಿಗಳ ಕುರಿತು ರೈತರಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಸ್ಪ್ರೇ ಮಾಡೋದಾಗಿರ್ಬೋದು ಅಥವಾ ಪ್ಲಾಂಟಿಂಗ್ ಮಾಡೋದಾಗಿರ್ಬೋದು ಅಥವಾ ಪೋಷಕಾಂಶಗಳ ನಿರ್ವಹಣೆ ಆಗಿರ್ಬೋದು, ಈ ಥರನಾದಂಥ ಬೇರೆ ಬೇರೆ ಏನೆಲ್ಲ ನಾವು ಒಂದು ಅಳವಡಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ.